ಪಶ್ಚಿಮ ಘಟ್ಟಗಳಲ್ಲಿರುವ ಅತಿ ಸುಂದರ ರಮಣೀಯ ಜಲಪಾತಗಳಲ್ಲಿ ಬೆಳ್ಕಲ್ ಜಲಪಾತವೂ ಕೂಡ ಒಂದು. ಉಡುಪಿ ಜಿಲ್ಲೆಯ ಕುಂದಾಪುರದಿಂದ ಸುಮಾರು ಐವತ್ತು ಕಿಲೋಮೀಟರ್ ದೂರದಲ್ಲಿರುವ ಈ ಪವಿತ್ರವಾದ ಮತ್ತು ಸುಂದರವಾದ ಜಲಪಾತ ಕೊಲ್ಲೂರಿನಿಂದ ಸುಮಾರು ಹದಿನೈದು ಕಿಲೋಮೀಟರ್ ದೂರದಲ್ಲಿದೆ ಹಾಗೂ ಜಡ್ಕಲ್ನಿಂದ ಹನ್ನೆರಡು ಕಿಲೋಮೀಟರ್ ಹಾಗೂ ಮುದೂರು ಪೇಟೆಯಿಂದ ಎಂಟು ಕಿಲೋಮೀಟರ್ ದೂರದಲ್ಲಿರುವ ಕೊಡಚಾದ್ರಿ ಬೆಟ್ಟದ ತಪ್ಪಲಿನಲ್ಲಿದೆ. ಈ ಜಲಪಾತಕ್ಕೆ ತಲುಪಬೇಕಾದರೆ ಕಾಲ್ನಡಿಗೆಯಲ್ಲಿ ಸುಮಾರು ಐದು ಕಿಲೋಮೀಟರ್ ಕಾಡಿನಲ್ಲಿ ಗುಡ್ಡ ಬಂಡೆಗಳ ನಡುವೆ ಕಡಿದಾದ ಕಾಲುದಾರಿಯಲ್ಲಿ ಸಾಗಬೇಕಾಗುತ್ತದೆ. ಐನೂರಕ್ಕೂ ಅಧಿಕ ಅಡಿ ಎತ್ತರದಿಂದ ಧುಮುಕುತ್ತಿರುವ ಈ ಜಲಪಾತವು ಉಡುಪಿ ಜಿಲ್ಲೆಯ ಸುಂದರ ಪ್ರೇಕ್ಷಣೀಯ ಸ್ಥಳಗಳಲ್ಲಿ ಒಂದಾಗಿದೆ. ಎಳ್ಳಮಾವಾಸ್ಯೆಯ ದಿನದಂದು ಈ ತೀರ್ಥದಲ್ಲಿ ಗೋವಿಂದ ಗೋವಿಂದ ಎಂಬ ಉದ್ಗಾರದೊಂದಿಗೆ ಪವಿತ್ರ ತೀರ್ಥಸ್ನಾನ ಮಾಡಿದರೆ ಪಾಪಗಳೆಲ್ಲವೂ ಕಳೆದು ಪುಣ್ಯ ಪ್ರಾಪ್ತಿಯಾಗುತ್ತದೆ ಎಂಬುದು ಒಂದು ನಂಬಿಕೆ. ಅದರಂತೆ ಸಾವಿರಾರು ಭಕ್ತರು ಪ್ರತಿ ವರ್ಷ ಎಳ್ಳಮಾವಾಸ್ಯೆಯ ದಿನದಂದು ಇಲ್ಲಿಗೆ ಆಗಮಿಸಿ ಎತ್ತರದಿಂದ ಧುಮುಕುತ್ತಿರುವ ಜಲಪಾತದಲ್ಲಿ ತೀರ್ಥಸ್ನಾನ ಮಾಡುತ್ತಾರೆ. ಈ ಜಲಪಾತವನ್ನ ಗೋವಿಂದ ತೀರ್ಥ ಅಂತಲೂ ಕೂಡ ಕರೆಯುತ್ತಾರೆ. ಕೊಡಚಾದ್ರಿಯ ಕೋರ್ಶಿ ಬೆಟ್ಟದಿಂದ ಐನೂರು ಅಡಿ ಕೆಳಗೆ ನೀರು ಬೀಳುತ್ತದೆ. ಗೋವಿಂದ ತೀರ್ಥ ಎಂದು ಕರೆಯಲ್ಪಡುವ ಈ ಜಲಪಾತ ಒಂದು ಕಾರಣಿಕ ಸ್ಥಳವಾಗಿದೆ. ಈ ತೀರ್ಥ ಸ್ಥಳದಿಂದ ಐದು ಕಿಲೋಮೀಟರ್ ಹಿಂದೆ ವಿಶ್ವಂಭರ ಮಹಾಗಣಪತಿ ಗೋವಿಂದ ಮತ್ತು ಕೋಟಿಲಿಂಗೇಶ್ವರ ದೇವಸ್ಥಾನವಿದೆ. ಈ ದೇವಾಲಯವು ಹಲವು ವರ್ಷದ ಹಿಂದೆ ಬೆಳ್ಕಲ್ ತೀರ್ಥವಿರುವ ಸ್ಥಳದಲ್ಲಿಯೇ ಇತ್ತು. ಜಲಪಾತ ಇರುವ ಸ್ಥಳವು ತುಂಬಾ ದುರ್ಗಮವಾಗಿದ್ದರಿಂದ ಭಕ್ತರಿಗೆ ದೇವರ ದರ್ಶನ ಪಡೆಯಲು ಕಷ್ಟವಾಗುತ್ತದೆ ಎಂಬ ಕಾರಣದಿಂದ ಅಲ್ಲಿರುವ ದೇಗುಲವನ್ನು ಸುಮಾರು ಐದು ಕಿಲೋಮೀಟರ್ ಹಿಂದೆ ನಿರ್ಮಿಸಲಾಯಿತು ಎನ್ನಲಾಗುತ್ತದೆ. ಎಳ್ಳಮಾವಾಸ್ಯೆಯ ದಿನದಂದು ತೀರ್ಥಸ್ನಾನದ ಬಳಿಕ ಈ ದೇವಾಲಯದಲ್ಲಿಯೂ ಕೂಡ ಸಾವಿರಾರು ಸಂಖ್ಯೆಯಲ್ಲಿ ಭಕ್ತರು ಆಗಮಿಸಿ ವಿಶೇಷ ಪೂಜೆ ಸಲ್ಲಿಸುತ್ತಾರೆ. ಇಲ್ಲಿ ಆಗಮಿಸುವ ಭಕ್ತರಿಗಾಗಿ ಮಧ್ಯಾಹ್ನ ಪ್ರಸಾದ ಊಟದ ಮಾದರಿಯಲ್ಲಿ ಭೋಜನ ವ್ಯವಸ್ಥೆಯನ್ನು ಕೂಡ ಮಾಡಲಾಗುತ್ತದೆ.
ಇದು ಪ್ರತಿ ವರ್ಷ ನನಗೆ ಗೊತ್ತಿರೋ ಪ್ರಕಾರವಾಗಿ ನಾನು ಬಂದು ಇಲ್ಲಿ ಒಂದು ಆರು ಏಳು ವರ್ಷ ಆಯಿತು. ಅದಕ್ಕಿಂತ ಮುಂಚೆ ಒಂದು ಪುರಾತನವಾದ ಇತಿಹಾಸ ಇದೆ. ಕೊಲ್ಲೂರು ಮೂಕಾಂಬಿಕೆ ದೇವಸ್ಥಾನಕ್ಕೂ ಮತ್ತು ಈ ತೀರ್ಥಕ್ಷೇತ್ರಕ್ಕೂ ಒಂದು ಅವಿನಾಭಾವ ಸಂಬಂಧ ಇದೆ.
ಅಲ್ಲಿ ಅಸುರರನ್ನು ಕೊಂದು ತಾಯಿ ಇಲ್ಲಿ ಬಂದು ಖಡ್ಗ ತೀರ್ಥದಲ್ಲಿ ಖಡ್ಗವನ್ನು ತೊಳೆದು ಇಲ್ಲಿ ಯಾರು ಸ್ನಾನ ಮಾಡ್ತಾರೋ ಅವರಿಗೆ ಉತ್ತರೋತ್ತರ ಅಭಿವೃದ್ಧಿ, ಆರೋಗ್ಯ ಭಾಗ್ಯ ಎಲ್ಲ ಸಿಗ್ತದೆ ಅಂತ ಹೇಳಿ ಪುರಾತನ ಕೊಲ್ಲೂರಿನ ಇದರಲ್ಲೂ ಕಥೆಯಲ್ಲೂ ಬರ್ತದೆ. ಈ ಗೋವಿಂದ ತೀರ್ಥದ ಒಂದು ಒಳ್ಳೆಯ ತೀರ್ಥ ಸ್ನಾನವನ್ನು ಮಾಡಿ ಎಳ್ಳಮಾವಾಸ್ಯೆ ದಿವಸ ಗೋವಿಂದನ ದರ್ಶನ ಮಾಡಿ ಪ್ರಸಾದವನ್ನು ಸ್ವೀಕಾರ ಮಾಡಿದ್ರೆ ಒಳ್ಳೆಯ ಅನುಗ್ರಹ ತಾಯಿಯಿಂದ ಮತ್ತು ಗೋವಿಂದನ ಒಂದು ಒಳ್ಳೆಯ ಅನುಗ್ರಹ ಆಗ್ತದೆ ಅಂತ ಹೇಳಿ ಆ, ಕಥೆಯಲ್ಲಿ ಇದೆ. ಆಮೇಲೆ ಅನ್ನದಾನ ಇದೆ. ಹಾಗೆ ಮಹಾಪೂಜೆ, ಗೋವಿಂದನಿಗೆ ಮಹಾಮಂಗಳಾರತಿ ಪೂಜೆ, ತುಂಬಾ ಒಂದು ಸಾವಿರ ಒಂದೂವರೆ ಸಾವಿರ ಜನ ಬರ್ತಾರೆ ಇಲ್ಲಿ ತೀರ್ಥಸ್ಥಾನಕ್ಕೆ ಪ್ರತಿ ವರ್ಷವೂ. ಆ, ಹೀಗೆ ನಡ್ಕೊಂಡು ಬರ್ತಾ ಇದೆ. ಹಾಗೆ ಇಲ್ಲಿಯ ಕಮಿಟಿಯ ವರ್ಗ, ಊರಿನ ಗ್ರಾಮಸ್ಥರ ಎಲ್ಲರ ಒಂದು ಸಹಕಾರದ ಮೇರೆಗೆ ಒಳ್ಳೆಯ ರೀತಿಯಲ್ಲಿ ದಿನ ದಿನಕ್ಕೆ ಅಭಿವೃದ್ಧಿ ಆಗ್ತಾ ಇದೆ.
ಕಾರ್ಯಕ್ರಮ ಅಂದರೆ ಅಲ್ಲಿ ಗೋವಿಂದದಲ್ಲಿ ಹೋಗಿ ಸ್ನಾನ ಮಾಡಿ ಬರೋದು. ಅದಕ್ಕೆ ಗೋವಿಂದ ತೀರ್ಥನೂ ಅಂತಾರೆ, ಬೆಳ್ಕಲ್ ತೀರ್ಥನೂ ಅಂತಾರೆ, ಕೆಲವರು ಫಾಲ್ಸು ಅಂತಾರೆ. ಈಗಿನ ಹೊಸ ಹುಡುಗರ ಮಾತಲ್ಲ. ಆದರೆ ಮುಂಚೆ ಅನಾದಿನಿಂದ ಇದು ಗೋವಿಂದ ತೀರ್ಥ ಅಂತೇಳಿ ಇತ್ತು. ಅದರಿಂದ ಎಲ್ಲ ಇಲ್ಲಲ್ಲಿ ಹೋಗಿ ಸ್ನಾನ ಮಾಡಿ ಗೋವಿಂದನ ನಾಮ ಸ್ಮರಣೆ ಮಾಡಿ ಅವರೇ ಸ್ವತಃ ಯಾರು ಹೋಗಿದ್ದಾರೋ ಅವರೇ ಕಾಯಿ ಹೊಡೆದು ಅದೇ ಅದರಲ್ಲಿ ನೀರು ಬೀಳ್ತದೆ ಮೇಲೆ ಬೀಳುವಾಗ, ಅದೇ ತೀರ್ಥ ಅಂತ ಸೇವಿಸ್ಕೊಂಡು ಬರ್ತಾ ಇದ್ರು. ಅನಾದಿಂದ ಅಲ್ಲಿ ಒಂದು ಗುಹೆ ಆಗಿದೆ, ನೀವು ಮೇಲೆ ಹೋಗಿದ್ದೀರಾ? ಹೌದಾ? ಕೆಳಗಡೆ ಇದೆ ಸ್ವಲ್ಪ. ಅಲ್ಲಿ ಗಣಪತಿ ಮುಂಚೆ ಇದ್ದಿತ್ತಂತ ಒಂದು ಪ್ರತೀತಿ. ಹಾಗೆ ನಮ್ಮ ಮುದೂರಿನ ಮ್ಯಾಪಿನಲ್ಲೂ ಸಹ ಅದು ಗಣಪತಿ ದೇವಸ್ಥಾನ ಅಂತ ಅಲ್ಲಿದೆ, ಫಾರೆಸ್ಟ್ನಲ್ಲೇ ಇದೆ. ಆದ್ರಿಂದ ಅದು ಗಣಪತಿ ದೇವಸ್ಥಾನ ಅಂತ ಒಂದು ಚಾಲನೆ ಇದೆ. ಆವಾಗ ಇಲ್ಲಿ ಕ್ರಮೇಣ ಜನಸಂಖ್ಯೆ ಕಡಿಮೆ ಆಯಿತು, ಕಾಡು ಜಾಸ್ತಿ ಆಯಿತು, ಕಾಡು ಪ್ರಾಣಿಗಳು ಮತ್ತು ದಿವಸ ಅಲ್ಲಿ ಹೋಗ್ಬೇಕು, ಭಟ್ರ ಕೆಲ ಹೋಗ್ಲಿಕ್ಕೆ ಅನಾನುಕೂಲ ಆದ್ರಿಂದ ಇಲ್ಲಿ ಕೆಳಗೆ ತಂದು ಇಲ್ಲಿ ಈಶ್ವರ ದೇವಸ್ಥಾನ ಮುಂಚೆ ಇದ್ದಿತ್ತು, ನಾನು ಬರಬೇಕಾದ್ರೆ ಇದ್ದಿತ್ತು. ಅಂತೂ ನೂರು ವರ್ಷ ಮೇಲೆ ಮೇಲೆ ಇದ್ದಿತ್ತಂದು ನನಗೆ ನೆನಪು.
ನೂರು ವರ್ಷ ಮೇಲೆ ಆಯ್ತು.
ನನಗೆ ಈಗ ಎಪ್ಪತ್ತಾಯ್ತು, ಆದ್ರಿಂದ ಎಪ್ಪತ್ತು ವರ್ಷ ನನಗೆ ಗ್ಯಾರಂಟಿ ಗೊತ್ತು. ನಮ್ಮ ತಂದೆಯವರು ಸಹ ಈ ದೇವಸ್ಥಾನವನ್ನು ಜೀರ್ಣೋದ್ಧಾರ ಮಾಡಿದರು. ಆವಾಗ ಒರಲೆ ಉಂತಿರುವುದರಿಂದ ಮೂರು ಮೂರು ಸಲ ಮಾಡಿದ್ದು, ಅದು ಪ್ರಕಾಶ ಎಲ್ಲ ಡೈ ಮರವೆಲ್ಲ ಹೋಯ್ತು. ಈಗ ಸ್ಲ್ಯಾಬ್ ಮಾಡಿದ್ದಾರೆ ನಮ್ಮ ಶ್ರೀಧರಡಿಗಳು ಅವರ ಮುಖಂಡತ್ವದಲ್ಲಿ. ಇಲ್ಲಿ ತಂದು ಸ್ಥಾಪನೆ ಮಾಡಿದ್ರು. ಅವು
ಯಾವಾಗ ಆರಂಭ ಆಗಿತ್ತು ಈ ದೇವಸ್ಥಾನ ಇಲ್ಲಿ? ಅಂದ್ರೆ ಸ್ಥಾಪನೆ ಯಾವಾಗ ಮಾಡಿದ್ರು?
ಸ್ಥಾಪನೆ ಮುಂಚೆ ಆಗಿತ್ತು, ನಾವು ಬರ್ಬೇಕಾದ್ರೆ ಇತ್ತು ಅದು ಗಣಪತಿ. ಅದರ ನಂತರ ಅವರು ಕುಲದೇವರದು, ಯಮುನಾ ವಿಹಾರದವರು. ಅವ್ರ ಕುಲದೇವರನ್ನು ನಾನು ಇಲ್ಲ ಕೊಲ್ಲೂರಿಗೆ ತಗೊಂಡು ಹೋಗ್ತೇನೆ, ನಾನು ಅಲ್ಲಿ ಹೋಗಿ ಪ್ರತಿಷ್ಠೆ ಮಾಡ್ತೇನೆ ಅಂದ್ರೆ ಅದಾಗುವುದಿಲ್ಲ. ಮುದೂರು ಬೆಳ್ ಬೆಳಕಲ್ ದೇವಸ್ಥಾನ ಅಂತ ಆಗುವುದಿಲ್ಲ, ಕೊಲ್ಲೂರು ಗಣಪತಿ ಅಂತ ಆಗ್ತದೆ ಕಡೆಗೆ. ಅದರಿಂದ ಇದನ್ನ ಇಲ್ಲೇ ಇದೆ, ನಿಮ್ಗೆ ನಾವೊಂದು ಸಹಕಾರ ಕೊಡ್ತೇವೆ ಅಂತ ಹೇಳಿ ಹೇಳಿದಾಗ ಅವರು ಆರೂಢ ಪ್ರಶ್ನೆ ಇಟ್ಟರು. ಇಲ್ಲಿ ಗೋವಿಂದನ ಪ್ರತೀತಿ ಇರುವುದರಿಂದ ಗೋವಿಂದನನ್ನು ಸಹ ಇಲ್ಲಿ ಸ್ಥಾಪನೆ ಮಾಡ್ಬೇಕಂತ ಆಯಿತು. ಆವಾಗ ಮುಂಚೆ ಕೋಟೆ ಲಿಂಗೇಶ್ವರ ಇತ್ತು, ವಿಶ್ವಂಬರ ಮಹಾಗಣಪತಿ, ಗೋವಿಂದ ಕೋಟೆ ಲಿಂಗೇಶ್ವರ, ಮೂರು ದೇವರು ಇಲ್ಲಿ ಪ್ರತಿಷ್ಠಾಪನೆ ಮಾಡಲಾಯಿತು.
ನಿಮ್ಮ ಹೆಸರು?
ನನ್ನ ಹೆಸರು ಸಂತೋಷ್ ಅಂತೇಳಿ. ನಾನು ಇಲ್ಲಿಯ ಸ್ಥಳೀಯ ನಿವಾಸಿ, ಶ್ರೀ ಕೋಟಿಲಿಂಗೇಶ್ವರ ಯುವ ಸ್ಫೂರ್ತಿ ಕ್ರೀಡಾ ಮತ್ತು ಕಲಾ ಸಂಘದ ಅಧ್ಯಕ್ಷ ಹಾಗೂ ಇಲ್ಲಿ ಗ್ರಾಮಸ್ಥರಾಗಿದ್ದೆ. ಆ್ಯಕ್ಚುಲಿ ಇವತ್ತು ಇಲ್ಲಿ ಎಳ್ ಎಳ್ಳಮಾವಾಸ್ಯೆ ಪ್ರಯುಕ್ತ ನಮ್ಮ ಸ್ಥಳೀಯ ತೀರ್ಥ ಪುಣ್ಯಕ್ಷೇತ್ರವಾದ ಗೋವಿಂದ ತೀರ್ಥದ ಗೋವಿಂದ ತೀರ್ಥ ಅಂತೇಳಿ ಇಲ್ಲಿಗೆ ಹೆಸರು. ಇಲ್ಲಿ ಇವತ್ತು ತೀರ್ಥ ಸ್ನಾನ ಮಾಡಿದಲ್ಲಿ ನಾವು ಏನಾದ್ರೂ ನಮ್ಮ ನಾವು ನಮ್ಮ ಬಗ್ಗೆ ನಮಗೆ ಒಳ್ಳೇದಾಗ್ಲಿ ಅಂತೇಳಿ ಬೇಡ್ಕೊಂಡು ದೇವರಲ್ಲಿ ಆ ಪುಣ್ಯಕ್ಷೇತ್ರದಲ್ಲಿ ತೀರ್ಥ ಸ್ನಾನ ಮಾಡಿ ಕೆಳಗಡೆ ಇಲ್ಲಿಂದ ಮೂರು ಕಿಲೋಮೀಟರ್ ಕೆಳಗೆ ಆ ಶ್ರೀ ಕೋಟಿಲಿಂಗೇಶ್ವರ ವಿಶ್ವಂಬರ ಮಹಾಗಣಪತಿ ಹಾಗೂ ಗೋವಿಂದ ದೇವಸ್ಥಾನ ಇರ್ತದೆ. ಅಲ್ಲಿ ಹೋಗಿ ನಾವು ಏನಾದ್ರೂ ಹರಕೆ ಹೇಳ್ಕೊಂಡ್ರೆ ನಮ್ಮ ಹರಕೆಗಳು ನೆರವೇರ್ತದೆ ಅನ್ನುವಂತ ನಂಬಿಕೆ ಇಲ್ಲಿ ಇದೆ. ಇಲ್ಲಿ ಸಾ ಇವತ್ತು ಇಂದಿನ ಈ ಎಳ್ಳಮಾವಾಸ್ಯೆ ಪ್ರಯುಕ್ತ ಇಲ್ಲಿ ಸಾವಿರಾರು ಜನರು ಭಕ್ ಸಾವಿರಾರು ಭಕ್ತರು ಬಂದು ತೀರ್ಥ ಸ್ನಾನವನ್ನು ಮಾಡಿ ತಮ್ಮ ಪಾಪಗಳನ್ನು ಕಳೆದು ಕಳೆದು ಹೋಗ್ತಾರೆ.
ನಾವು ವಂಡಾರ ವಂಡಾರಿಂದ ಬಂದಿದ್ದು. ವಂಡಾರ ಕಂಬಳ ನಡೀತದೆ ಅಲ್ಲ, ಅಲ್ಲೇ ರಾಜೀವ ಕುಲಾಲ್ ಅಂತ. ಅನಿಸಿಕೆ ಅಂದ್ರೆ ಕೆಲವು ವರ್ಷದಿಂದ ಬರ್ಬೇಕಂತ ಎಣಿಸ್ಕೊಂಡಿದ್ದೆ, ಬರ್ಲಿಕ್ಕಾಗಿಲ್ಲ. ಈ ವರ್ಷ ಏನೋ ದೇವರದೊಂದು ಕೃಪೆಯಿಂದ ಇಲ್ಲಿವರೆಗೆ ಬಂದಿತ್ತು. ಹಾಗೆ ಬರ್ಬೇಕಿದ್ರೆ ಸ್ವಲ್ಪ ಭಯ ಆಯ್ತು ಅಲ್ಲಿ ಮೇಲೆ ಹತ್ಬೇಕಿದ್ರೆ. ಇವಾಗ ಏನೋ ಇಲ್ಲಿ ಬಂದ್ರ ಮೇಲೆ ಏನೋ ಖುಷಿ, ಭಾರಿ ಖುಷಿಯಲ್ಲಿದ್ದೀವಿ, ತೊಂದ್ರೆ ಇಲ್ಲ, ಖುಷಿ ಆಯ್ತು ನಮ್ಗೆ. ಇಲ್ಲಿ ಒಂದು ಅದೇ ಗೋವಿಂದ ತೀರ್ಥ ಬೀಳುದು ಭಾರಿ ಖುಷಿ. ಎಲ್ಲಾ ಜಾಗದಲ್ಲೂ ಬೀಳುದಿಲ್ಲ, ಒಮ್ಮೊಮ್ಮೆ ನಿತ್ಯ ಜಾಗದಲ್ಲೂ ಬೀಳುದಿಲ್ಲ, ಮತ್ತೊಂದು ಜಾಗದಲ್ಲಿ ಬೀಳುತ್ತೆ. ನಾವು ನಿತ್ಯ ಜಾಗದಲ್ಲಿ ಬರ್ಬೇಕಿದ್ರೆ ಮತ್ತೊಂದು ಐದು ನಿಮಿಷ ವೇಟ್ ಮಾಡಿ ಮತ್ತೆ ನಮ್ಮ ಇದ್ರ ಮೇಲೆ ಬರ್ಬೇಕು.
ನನ್ನ ಹೆಸರು ಸಂತೋಷ್ ನಾಯ್ಕ್ ಅಂತೇಳಿ, ನಾ ಮುದೂರು ಮುದೂರು ಗ್ರಾಮದವನು. ಇಲ್ಲಿ ತುಂಬಾ ಖುಷಿ ಆಗುತ್ತೆ. ಕೊಡಚಾದ್ರಿಯ ಈ ಒಂದು ತಪ್ಪಲಿನಲ್ಲಿ ಸುಂದರವಾದ ಒಂದು ಜಲಪಾತ, ಅದು ವಿಶೇಷ ತೀರ್ಥ, ಗೋವಿಂದ ತೀರ್ಥ ಅನ್ನುವಂಥ ಪ್ರಸಿದ್ಧಿಯಲ್ಲಿ ಇವತ್ತು ಹೆಸರು ಹೆಸರಾಗಿದೆ. ತುಂಬಾ ಜನ ಪ್ರವಾಸಿಗರು ಬರ್ತಾ ಇದ್ದಾರೆ. ಅದೇ ರೀತಿ ನಮಗೂ ಸಹ ವರ್ಷ ಪ್ರತಿ ವರ್ಷ ಇಲ್ಲಿ ಬಂದು ಸ್ನಾನ ಮಾಡಿ ಹೋಗುದು ಒಂದು ಖುಷಿ ಕೊಡುವಂತ ವಿಚಾರ. ಹಾಗೆ ಆ, ಪುಣ್ಯ ಮಾಡಿದವರಿಗೆ ಇಲ್ಲಿ ತೀರ್ಥ ಆ, ಪ್ರೇಕ್ಷಣೆ ಆಗುತ್ತೆ ಅನ್ನುವಂತ ಒಂದು ನಂಬಿಕೆ.
ನನ್ನ ಹೆಸರು ಉದಯ್ ಕನ್ಕಿಮಡಿ ಅಂತ. ತೀರ್ಥ ಕುಂದಾಪುರದಿಂದ, ಕುಂದಾಪುರ ತಾಲೂಕಲ್ಲಿ ಇರೋದು. ಈಗ ಪ್ರಸ್ತುತವಾಗಿ ಬೈಂದೂರು ತಾಲೂಕು ವಿಭಜನೆ ಆದಮೇಲೆ ಬೈಂದೂರು ತಾಲೂಕಿಗೆ ಸೇರಿದೆ. ಕೊಲ್ಲೂರು ಮೂಕಾಂಬಿಕೆ ಪ್ರಸಿದ್ಧ ಪ್ರದೇಶದಿಂದ ಸಾಧಾರಣ ಒಂದು ಹದಿನೈದು ಕಿಲೋಮೀಟರ್ ದೂರದಲ್ಲಿ ಜಡ್ಕಲ್ ಗ್ರಾಮದಲ್ಲಿ, ಜಡ್ಕಲ್ ಗ್ರಾಮದಿಂದ ಒಂದು ಹನ್ನೆರಡು ಕಿಲೋಮೀಟರ್ ದೂರದಲ್ಲಿ ಮುದೂರ್ ಅಂತ ಒಂದು ಪ್ಲೇಸ್ ಬರುತ್ತೆ. ಅಲ್ಲಿಂದ ಒಂದು ಎಂಟು ಕಿಲೋಮೀಟರ್, ಮುದೂರಿಂದನೂ ಒಂದು ಮೂರು ಕಿಲೋಮೀಟರ್ ವೆಹಿಕಲ್ ಹೋಗುತ್ತೆ. ಅಲ್ಲಿಂದ ಒಂದು ಕಡಿದಾದ ಪ್ರದೇಶದಲ್ಲಿ ಚಾರಣ ಮಾಡ್ಕೊಂಡು ಹೋಗಬೇಕು. ಇದು ಕೊಡಚಾದ್ರಿ ತಪ್ಪಲಲ್ಲಿ ಒಂದು ಕೋರ್ಶಿ ಬೆಟ್ಟದಿಂದ ಈ ತೀರ್ಥ ಬೀಳೋದು. ಇದು ಇಲ್ಲಿಯ ಲೋಕಲ್ ಜನರಿಗೆ ಒಂದು ಪವಿತ್ರವಾದಂತಹ ಒಂದು ತೀರ್ಥ. ಪ್ರತಿ ವರ್ಷ ಎಳ್ಳಮಾಸೆಯ ದಿನ ಲಕ್ಷಾಂತರ ಈ ಭಾಗದ ಸಾವಿರಾರು ಜನರು ಅಲ್ಲಿ ಹೋಗಿ ತೀರ್ಥ ಸ್ನಾನ ಮಾಡ್ಕೊಂಡು ಬರ್ತಾರೆ. ಪವಿತ್ರವಾದ ಆ ಒಂದು ಸ್ಥಾನಕ್ಕೆ ಗೋವಿಂದ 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 ಅಂತ ಮೂರು ಸರಿ ದೇವರ ಸ್ಮರಣೆ ಮಾಡಿ ಸ್ನಾನ ಮಾಡಿ ಆ ಆ ಒಂದು ತಮ್ಮ ಏನು ಒಂದು ಕರ್ಮಗಳನ್ನು ಅಲ್ಲಿ ಕಳೀತಾರೆ ಅಥವಾ ಒಂದು ದೇವರ ಆಶೀರ್ವಾದವನ್ನು ಪಡೀತಾರೆ. ಆಮೇಲೆ ಅಲ್ಲೇ ಕೆಳಗೆ ವಿಶ್ವಂಬರ ಮಹಾಗಣಪತಿ ದೇವಸ್ಥಾನ, ಆಮೇಲೆ ಕೋಟಿಲಿಂಗೇಶ್ವರ ದೇವಸ್ಥಾನ ಕೂಡ ಇದೆ. ಭಕ್ತಾದಿಗಳಿಗೆ ಆ ಎಳ್ಳಮಾಸ ದಿನ ತೀರ್ಥಸ್ನಾನ ಮಾಡಿ ಬಂದಂತಹ ಎಲ್ಲ ಭಕ್ತಾದಿಗಳಿಗೆ ಊಟದ ವ್ಯವಸ್ಥೆಯನ್ನು ಕೂಡ ಅಲ್ಲಿಯ ಸ್ಥಳೀಯ ಯುವಕರು ಸೇರಿ ಮಾಡ್ತಾ ಇದ್ದಾರೆ. ಇನ್ನೊಂದು ಏನಂದರೆ, ಸರ್ಕಾರ ಅಥವಾ ಸಂಬಂಧಪಟ್ಟ ಇಲಾಖೆ, ಪ್ರವಾಸೋದ್ಯಮ ಇಲಾಖೆ ಇರಲಿ ಅಥವಾ ಅರಣ್ಯ ಇಲಾಖೆ ಇರಲಿ, ಅಲ್ಲೊಂದು ಬೇಸಿಕ್ ಫಸ್ಟ್ ಏಡ್ ಕೂಡ ಅಲ್ಲಿ ಇಲ್ಲ. ಅಲ್ಲಿ ಒಂದು ಚಾರಣ ಮಾಡುವವರಿಗೆ ತುಂಬ ಒಂದು ಆಲ್ಮೋಸ್ಟ್ ಒಂದು ಏನಂದರೆ ಜೋಗ ಜಲಪಾತದಷ್ಟು ಒಂದು ಸುಂದರವಾದ ಪ್ರದೇಶ ಇದೆ ಇದು. ಮುದೂರಿಂದ ಹೋಗ್ತಾನೆ ಆ ಒಂದು ಜಲಪಾತ, ನೀರು ನೀರು ಬೀಳುವಂಥ ಜಲಪಾತ ತುಂಬ ಸುಂದರವಾಗಿ ಕಾಣಿಸುತ್ತೆ. ಹಾಗಾಗಿ ಪ್ರವಾಸೋದ್ಯಮ ಇಲಾಖೆ ಅಥವಾ ಸಂಬಂಧಪಟ್ಟ ಇಲಾಖೆ ಅಥವಾ ಸ್ಥಳೀಯ ಒಂದು ಆಡಳಿತ ಇದರ ಬಗ್ಗೆ ಸ್ವಲ್ಪ ಒತ್ತು ಕೊಟ್ಟು ಬೇಸಿಕ್ ಫೆಸಿಲಿಟಿಗಳನ್ನ, ಅಟ್ಲೀಸ್ಟ್ ಒಂದು ಫಸ್ಟ್ ಏಡ್ ಕೂಡ ಇಲ್ಲ ಅಲ್ಲಿ, ಆ ಬೇಸಿಕ್ ಫೆಸಿಲಿಟಿಗಳನ್ನು ಕೊಟ್ಟಿದ್ರೆ ಇನ್ನೂ ಕೂಡ ಪ್ರವಾಸಿಗರನ್ನ ಈ ಸ್ಥ ಈ ಒಂದು ತಾಣ ಸೆಳೆಯುತ್ತೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಬೆಳಕಲ್ನ ಶ್ರೀ ವಿಶ್ವಂಬರ ಮಹಾಗಣಪತಿ ಕೋಟಿಲಿಂಗೇಶ್ವರ ಮತ್ತು ಗೋವಿಂದ ದೇವಸ್ಥಾನ ಇರೋದು. ಆಕ್ಚುಲಿ ಇದ್ರ ಅಭಿವೃದ್ಧಿಗೆ ಆಕ್ಚುಲಿ ಇದರ ಅಭಿವೃದ್ಧಿಯನ್ನು ಆ, ನಮ್ಮ ಕೊಲ್ಲೂರಿನ ಅಡಿಗರು ಮಾಡ್ತಾ ಇದ್ರು. ಬಟ್ ಈಗ ಕೆಲವು ವರ್ಷಗಳಿಂದ ಸ್ವಲ್ಪ ಈ ಚಪ್ರ ಅದು ಮಾಡೆಲ್ಲ ಸ್ವಲ್ಪ ದುಸ್ತರವಾಗಿದೆ. ಯಾರಾದ್ರೂ ದಾನಿಗಳಿದ್ದಲ್ಲಿ ನಮ್ಮ ಈ ಪುಣ್ಯಕ್ಷೇತ್ರಕ್ಕೆ ದಾನಿಗಳಿದ್ದಲ್ಲಿ ಅವರು ಆದಷ್ಟು ಅವ್ರ ಕೈಲಾದಷ್ಟು ಸಹಾಯ ಮಾಡಿದ್ರೆ ನಾವು ಗ್ರಾಮ ಊರ ಗ್ರಾಮಸ್ಥರು ಎಲ್ಲರೂ ಸೇರಿ ಇದನ್ನ ಅಭಿವೃದ್ಧಿ ಪಡಿಸ್ಬೇಕು ಅನ್ನೋ ಅಂತ ಇದು ನಮ್ಮಲ್ಲಿ ಮಾಹಿ ಇದು ಅಭಿವೃದ್ಧಿ ಅಭಿವೃದ್ಧಿ ಪಡಿಸ್ಬೇಕು ಅನ್ನುವಂತ ನಮ್ಮಲ್ಲಿ ಇದೆ, ಮನಸ್ಸಿದೆ. ಸೊ ಯಾರಾದ್ರೂ ದಾನಿಗಳು ಡಾನರ್ ಇದ್ರೆ ಅಭಿವೃದ್ಧಿಗೆ ಸಹಾಯ ಮಾಡ್ಬೋದು.